ಲಿಂಗಸಗೂರು ಅಭಿವೃದ್ಧಿ ಹೋರಾಟ ಸಮಿತಿಯ ತಾಲೂಕು ಎಲ್ಲ ಸಂಘಟನೆಯ ನೇತೃತ್ವದಲ್ಲಿ ಅನಿರ್ದಿಷ್ಟ ಹೋರಾಟ. ತಾಲೂಕು ಕೃಷಿ ಉಪನಿರ್ದೇಶಕರ ಕಚೇರಿ ಎರಡು ಸ್ಥಳಾಂತರ ವಿರೋಧಿಸಿ ಕೃಷಿ ಕಚೇರಿ ಬಳಿ ಹಮ್ಮಿಕೊಂಡಿರುವ ರೈತರ ಅನಿರ್ದಿಷ್ಟ ಅವಧಿ ಮುಷ್ಕರ ಹದಿಮೂರನೇ ದಿನಕ್ಕೆ ಮುಂದುವರಿದಿದೆ. ರೈತ ಸಂಘಟನೆ ಹಾಗೂ ಹಸಿರು ಸೇನೆ ಜಿಲ್ಲಾಧ್ಯಕ್ಷರು ಆದ ಶಿವಪುತ್ರಗೌಡ ನಂದಿಹಾಳ ನೇತೃತ್ವದಲ್ಲಿ ಹಗಲು ಮತ್ತು ರಾತ್ರಿ ಧರಣಿ ಕುಳಿತಿದ್ದಾರೆ. ಈ ಸಂದರ್ಭದಲ್ಲಿ ಕೃಷಿ ಇಲಾಖೆ ಸ್ಥಳಾಂತರ ವಿರೋಧಿಸಿ ಉಪವಾಸ ಸತ್ಯಾಗ್ರಹ ಜರುಗಿದೆ. ಹಿಂದಿನಿಂದ ಈಗಾಗಲೇ ಕಳೆದ ಹದಿಮೂರು ದಿನಗಳಿಂದ ತಾಲೂಕಿನ ಎಲ್ಲಾ ಸಂಘಟನೆಗಳ ನೇತೃತ್ವದಲ್ಲಿ ಲಿಂಗಸಗೂರಿನ ಉಪ ಕೃಷಿ ನಿರ್ದೇಶಕರ ಇಲಾಖೆ ಎರಡನ್ನ ಲಿಂಗಸಗೂರಿನಿಂದ ಸಿಂಧನೂರು ತಾಲೂಕು ಸ್ಥಳಾಂತರಗೊಳಿಸಬಾರದು ಅಂತ ವಿರೋಧಿಸಿ ಇಲ್ಲಿನ ತನಕ ಹೋರಾಟ ಮಾಡುತ್ತಾ ಬಂದಿದೆ. ಇಲ್ಲಿಯ ತನಕ ಸರ್ಕಾರದಿಂದ ಯಾವುದೇ ಸಂದೇಶ ಬಾರದೆ ಇರುವ ಕಾರಣ ಕೃಷಿ ಇಲಾಖೆ ಸ್ಥಳಾಂತರವನ್ನು ವಿರೋಧಿಸಿ ಉಪವಾಸ ಸತ್ಯಾಗ್ರಹದ ಹೆಜ್ಜೆ ಇಡಲಾಗುತ್ತೆ ಅಂತ ರಾಜ್ಯ ರೈತ ಸಂಘ ಮತ್ತು ಹೊಸ ಸೇನೆ ಆರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದು ಇಂದಿನಿಂದ ಲಿಂಗಸಗೂರು ಅಭಿವೃದ್ಧಿ ಸಮಿತಿಗೆ ಬೆಂಬಲವಾಗಿ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ರಾಯಚೂರು ಜಿಲ್ಲಾ ಘಟಕದ ನಮ್ಮ ಕಾರ್ಯಕರ್ತರು ಉಪವಾಸ ಸತ್ಯಾಗ್ರಹ ಮಾಡುವುದರ ಮೂಲಕ ಬೆಂಬಲ ಸೂಚಿಸುತ್ತಾ, ಇದಕ್ಕೆ ನಮ್ಮ ಕಾರ್ಯಕರ್ತರಿಗೆ ಏನಾದರೂ ತೊಂದರೆ ಉಂಟಾದ್ರೆ ಇದಕ್ಕೆ ಸರ್ಕಾರವೇ ನೇರ ಹೊಣೆ ಅಂತ ಎಚ್ಚರಿಸಿದ್ರು.
ನಾ ಬರೆದು ಬಿಟ್ಟೆ ಆಲ್ರೆಡಿ, ಅಡ್ವಾನ್ಸ ಬರೆದು.
ಇಂದು ಹದಿಮೂರನೇ ದಿನದ ಈ ಉಪವಾಸ ಸತ್ಯಾಗ್ರಹವನ್ನು ಹಮ್ಮಿಕೊಂಡಿರ್ತಕ್ಕಂಥ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಜಿಲ್ಲಾಧ್ಯಕ್ಷರ ನೇತೃತ್ವದಲ್ಲಿ ವಿವಿಧ ಸಂಘಟನೆಯ ನೇತೃತ್ವದಲ್ಲಿ ಈ ಒಂದು ಲಿಂಗಸಗೂರಿನ ಉಪವಿಭಾಗ ಕಾರ್ಯಾಲಯ ಕೃಷಿ ನಿರ್ದೇಶಕರ ಟೂ ಕಚೇರಿ ಸಿಂಧನೂರಿಗೆ ಸ್ಥಳಾಂತರಗೊಂಡಿರುವ ಬೆನ್ನಲ್ಲಿ ಲಿಂಗಸಗೂರಿನಲ್ಲಿ ವಿಶೇಷವಾದ
ಐನೂರ ಅಪ್ಪ ಐನೂರು ಹಾಕಂದನ, ಐನೂರು ಹಾಕಿ ನಾನು ಹಿಂದ್ಗಡೆ ನಾನು ಮಾತಾಡ್ಕೊಂಡು ನೋಡೋಣ ಅಂತ.
ಈ ಇಲಾಖೆಯನ್ನು ಮತ್ತೆ ಮುಂದುವರಿಸಲು ಸರ್ಕಾರ ಮತ್ತು ಸರ್ಕಾರದ ಪ್ರತಿನಿಧಿಗಳು ಬೇಗನೆ ಎಚ್ಚೆತ್ತುಕೊಂಡು ನಮ್ಮ ಲಿಂಗಸಗೂರಿನಲ್ಲಿ ಮುಂದುವರಿಸಲು ಏನಾದರೂ ಆದೇಶ ನೀಡದಿದ್ದರೆ ಇದರ ಸ್ವರೂಪ ಮತ್ತಷ್ಟು ತೀವ್ರಗತಿಯಲ್ಲಿ ಸಾಗುತ್ತದೆ ಎನ್ನುವುದೇ ಲಿಂಗಸಗೂರಿನ ಅಭಿವೃದ್ಧಿ ಹೋರಾಟ ಸಮಿತಿಯ ಪರವಾಗಿ ನಾವು ಇಲ್ಲಿ ಹೇಳುತ್ತಾ, ಇವತ್ತು ನಾವು ಕೂಡ ಸರ್ಕಾರದ ಒಬ್ಬ ಎ ಪಿ ಎಂ ಸಿ ನಿರ್ದೇಶಕರಾಗಿ ಈ ಒಂದು ಸಂಘಕ್ಕೆ ಸಂಪೂರ್ಣವಾದ ಬೆಂಬಲವನ್ನು ಕೊಡ್ತಾ ಲಿಂಗಸಗೂರಿನಲ್ಲೇ ಒಂದು ಈ ಕೃಷಿ ನಿರ್ದೇಶಕರ ಟು ಕಚೇರಿ ಇಲ್ಲೇ ಇರಬೇಕು.
ಅವಾಗ ಎಲ್ಲರಿಗೂ ಒಂದೇ ರೀತಿ ಕೊಡ್ಬೇಕಲ್ಲ. ಐನೂರು.
ಅದಕ್ಕೆ ನಮ್ಮ ಈ ಲಿಂಗಸಗೂರು ಕ್ಷೇತ್ರದ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿಯ ಸರ್ವ ಸದಸ್ಯರ ನೇತೃತ್ವದಲ್ಲಿ ಇದಕ್ಕೆ ಬಾಹ್ಯ ಬೆಂಬಲ ಕೊಡಲು ನಾವು ತೀರ್ಮಾನಿಸಿದ್ದೇವೆ.
ಈ ಸಂದರ್ಭದಲ್ಲಿ ಶಿವಪುತ್ರ ಗೌಡ ನಂದಿಹಾಳ್, ರುದ್ರಗೌಡ ಎಪಿಎಂಸಿ ನಿರ್ದೇಶಕರು ಶಾಂತಕುಮಾರ್ ಈಚನಾಳ, ಆನಂದ ಈಚನಾಳ, ಬಸವರಾಜ ಹನುಮನಗೌಡ ಭೂಪೂರು ಸೇರಿ ಮತ್ತಿತರರು ಉಪಸ್ಥಿತರಿದ್ದರು.
ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ. ಇನ್ನಷ್ಟು ಹೀಗೆ ಆಸಕ್ತಿದಾಯಕ ವಿಡಿಯೋಗಳನ್ನು ಪಡೆಯಲು ನಮ್ಮ N T V news ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರುವ ಬೆಲ್ ಐಕನ್ ಅನ್ನು ಒತ್ತಿ. ನಿಮ್ಮ ಬೆಂಬಲವೇ ನಮಗೆ ಸ್ಫೂರ್ತಿ.